Hi friends, welcome to Nandini cooking. ಇವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ uddin vadhe ಮಾಡೋದು ತೋರಿಸ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ನಾನು ನೆನೆಸಿರೋದು, ರುಬ್ಬಿರೋದು ಅದು ವಿಡಿಯೋ ಮಿಸ್ ಆಗಿಬಿಟ್ಟಿದೆ. ಅದು ರೆಕಾರ್ಡಿಂಗ್ ಆಗಿತ್ತು, ಬಟ್ ಬೈ ಮಿಸ್ಸಾಗಿ ನಾನು ಡಿಲೀಟ್ ಆಗಿಬಿಟ್ಟಿದೆ. ನಾನು ಒಂದು ಕಾಲು ಕೆ ಜಿಯಷ್ಟು ಉದ್ದಿನ ಬೇಳೆ ಟೂ ಅವರ್ಸ್ ನೆನೆಸಿದ್ದೆ. ನೆನೆಸ್ಕೊಂಡು ಒಂದು ಸ್ವಲ್ಪ ಒಂದು ಹಾಫ್ ಕ್ವಾಂಟಿಟಿ ಅಷ್ಟು ವಾಟರ್ನ ಆ್ಯಡ್ ಮಾಡಿಬಿಟ್ಟು ಈ ರೀತಿ ರುಬ್ಕೊಬೇಕು. ಈ ರೀತಿ ಈ ಥರ ಗಟ್ಟಿಗೆ ರುಬ್ಕೊಬೇಕು. ಇದಕ್ಕೆ ಒಂದು ಸ್ವಲ್ಪ ನಾನು ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡಿದ್ದೀನಿ. ಈ ಥರ ಮಿಕ್ಸ್ ಫುಲ್ಲು ಗಟ್ಟಿಗೆ ಈ ಥರ ಇರಬೇಕು. ಕೈಯಲ್ಲಿ ನಮ್ಮದು ಈಟ್ ಅಂಶ ಇರುತ್ತಲ್ಲ, ಅದು ಮಿಕ್ಸ್ ಆದಾಗ ನಮಗೆ ಕ್ಲೀನಾಗಿ vadhe ಬರುತ್ತೆ. ಅದೊಂದು ಟಿಪ್ಸ್ ಇದೆ. ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೊಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಸೋಡಾ ಹಾಕ್ತೀನಿ. ಸೋಡಾ ಬೇಕಿದ್ದರೆ ಹಾಕಿ, ಇಲ್ಲಾಂದರೆ ಸ್ಕ್ರಿಪ್ಟ್ ಮಾಡ್ಬೋದು. ಸೋಡಾ ಹಾಕಿದ್ರೆ ಒಂದು ಸೋಡಾ ಬೇಕು ಅಂದರೆ ಹಾಕಿ, ಬೇಡ ಅಂದರೆ ಸ್ಕ್ರಿಪ್ಟ್ ಮಾಡ್ಕೊಳ್ಳಿ. ಈ ರೀತಿ ಒಂದು ಫೈವ್ ಮಿನಿಟ್ಸ್ ಆದ್ರು ಮಿಕ್ಸ್ ಮಾಡಬೇಕು. ಚೆನ್ನಾಗಿ ನಾವು ಎಷ್ಟು ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ vadhe. ಇದರಲ್ಲಿ ಒಂದು ಟ್ರಿಪ್ಸ್ ಹೇಳ್ಕೊಡ್ತೀನಿ, ಯಾವ ರೀತಿ ಚೆಕ್ ಮಾಡಿದ್ರೆ vadhe ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಒಂದು ಬೌಲಲ್ಲಿ ಈ ಥರ ವಾಟರ್ನ ಇಟ್ಕೊಬೇಕು. ಈಗ ಒಂದು ಸ್ವಲ್ಪ ತೊಗೊಂಡು ಈ ಥರ ಇಲ್ಲೇ ಬಿಡಿ, ಅದು ಮೇಲೆ ಹಿಂಗೆ ತೇಳ್ತು ಅಂದರೆ ಇದು ಪರ್ಫೆಕ್ಟಾಗಿ ಬರುತ್ತೆ ಅಂತ. ಈಗ ಅಕ್ಕಿ ಹಿಟ್ಟಾಗಲಿ ಏನು ಆ್ಯಡ್ ಮಾಡೋದು ಬೇಡ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ ಹೇಳ್ತೀನಿ. ಸೊಪ್ಪು ಸಣ್ಣದಾಗಿ ಹಚ್ಚಿಟ್ಟಿದ್ದೀನಿ, ಮೆಣಸಿನ್ಕಾಯಿ, ಶುಂಠಿ, ತುರಿದಿಟ್ಟಿರೋ ಶುಂಠಿ ಇಷ್ಟು ಹಾಕ್ಕೊತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ಇನ್ನೊಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಬೇಕು ಅಂದರೆ ನೀವು ಕಾಯಿ ಚೂರು ಹಾಕ್ಬೋದು, ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಮೆಣಸು. ನಾನು ಮೆಣಸನ್ನು ಆ್ಯಡ್ ಮಾಡ್ತಾಯಿಲ್ಲ, ನೀವು ಒಂದು ಸ್ವಲ್ಪ ಬೇಕು ಅಂದರೆ ಮೆಣಸನ್ನ ಒಂದೆರಡು ಕುಟ್ಬಿಟ್ಟು ಹಾಕಿ ಮೆಣಸನ್ನ. ನಾನು ಮೆಣಸನ್ನ ಆ್ಯಡ್ ಮಾಡ್ತಾಯಿಲ್ಲ ಇಲ್ಲಿ. ಈಗ ಒಂದು ಸಿಂಪಲ್ ಟ್ರಿಕ್ಸ್ ಹೇಳ್ತೀನಿ. ಈ ಥರ ಸೋಸರ್ ಜಾರ್ ತೊಗೊಳ್ಳಿ. ಈ ಕೈ ಒಂದು ಸ್ವಲ್ಪ ಹಿಂಗೆ ಡಿಪ್ ಮಾಡಿಕೊಂಡು ಇದ್ರ ಮೇಲೆ ಒಂದು ಸ್ವಲ್ಪ ಈ ಥರ ಎಲ್ಲ ಒಂದು ಸ್ವಲ್ಪ ನೀರನ್ನ ಸವರ್ಕೊಳ್ಳಿ. ಒಂದು ಸ್ವಲ್ಪ ನಿಮಗೆ ಯಾವ ರೀತಿ ಕ್ವಾಂಟಿಟಿ ಬೇಕೋ, ದಪ್ಪ ಬೇಕು ಅಥವಾ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ನಾವು ಮಾಡ್ಕೊಬೋದು. ಈಸಿಯಾಗಿ ಎಣ್ಣೆ ಒಳಗೆ ಬಿಡುತ್ತೆ, ಕ್ವಿಕ್ಕಾಗೂ ಆಗುತ್ತೆ. ತೋರಿಸ್ತೀನಿ ನೋಡಿ ಯಾವ ರೀತಿ ಅಂತ. ಜಸ್ಟ್ ಎಣ್ಣೆ ಒಳಗೆ ಹಿಂಗಿಟ್ಟರೆ ನೋಡಿ ಹಂಗೆ ಬಿಟ್ ಬಿಟ್ಕೊಳುತ್ತೆ. ಎಣ್ಣೆ ಎಣ್ಣೆ ಫುಲ್ ಡಿಪ್ ಮಾಡೋದು ಬೇಡ, ಜಸ್ಟ್ ಹಾಗೆ ಡಿಪ್ ಮಾಡಿದ್ರೆ ಸಾಕು, ಬಿಟ್ಕೊಳುತ್ತೆ. ಇದು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಬೇಕು.
ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಈ ಥರ ಕ್ರಿಸ್ಪಿಯಾಗಿ ಇದಾಗುತ್ತೆ. ಇಲ್ಲಾಂದರೆ ಹೈ ಫ್ಲೇಮ್ ಇಟ್ಟರೆ ಎಲ್ಲ ರೋಸ್ಟ್ ಥರ ಆಗಿಬಿಡುತ್ತೆ, ಒಳಗಡೆ ಎಲ್ಲ ಬಾಯಲ್ ಆಗಿರಲ್ಲ, ಹಸಿ ಹಸಿ ಥರನೇ ಇರುತ್ತೆ.